ಇನ್ನು dk suresh ಅವರ ಪ್ರತ್ಯೇಕ ರಾಷ್ಟ್ರ ಹೇಳಿಕೆಗೆ ಸಂಬಂಧಪಟ್ಟಂತೆ ಅವರ ವಿರುದ್ಧ ವಾಟಾಳ್ ನಾಗರಾಜ್ ಅವರು ಗರಂ ಆಗಿದ್ದಾರೆ. ಅನ್ಯಾಯ ಆದ ಮಾತ್ರಕ್ಕೆ ಪ್ರತ್ಯೇಕ ರಾಷ್ಟ್ರದ ಕೂಗು ಸರಿಯಲ್ಲ. ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗಿರುವಂತಹ ಮಾತ್ರಕ್ಕೆ ಈ ರೀತಿಯಾಗಿ ಪ್ರತ್ಯೇಕ ರಾಷ್ಟ್ರದ ಒಂದು ಕೂಗನ್ನ ಇಡುವಂಥದ್ದು ಸರಿಯಲ್ಲ. ಕೇಂದ್ರ ಸರ್ಕಾರ ಕರ್ನಾಟಕ ರಾಜ್ಯಕ್ಕೆ ಅನ್ಯಾಯ ಮಾಡ್ತಾ ಇರೋದಿದೆಯಲ್ಲ, ಅದೂ ಕೂಡ ಸತ್ಯನೇ. ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟ ಚಳುವಳಿಗಳನ್ನ ಮಾಡೋಣ, ಕೇಂದ್ರ ಸರ್ಕಾರದ ವಿರುದ್ಧ ನಾವು ಹೋರಾಟ ಮಾಡೋಣ, ಚಳವಳಿಗಳನ್ನ ಕಟ್ಟೋಣ. ಲೋಕಸಭೆಯಲ್ಲಿ ಎಲ್ಲರೂ ಒಟ್ಟಾಗಿ ಹೋರಾಟವನ್ನ ಮಾಡಿ, ಯಾರ್ಯಾರು ಸಂಸದರಿದ್ರಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಹೋರಾಟವನ್ನ ಮಾಡಿ. ಆದ್ರೆ ಪ್ರತ್ಯೇಕ ರಾಷ್ಟ್ರದ ಮಾತು ಬೇಡ ಅಂತ ವಾಟಾಳ್ ನಾಗರಾಜ್ ಅವರು ಸಂಸದರಿಗೆ ಸಲಹೆ ಕೊಟ್ಟಿದ್ದಾರೆ.
dk suresh ಪ್ರತ್ಯೇಕ ರಾಷ್ಟ್ರದ ಬಗ್ಗೆ ಹೇಳಿರುವುದು ಸರಿಯಲ್ಲ. ಅನ್ಯಾಯ ಆಗಿದೆ, ನೋವಾಗಿದೆ, ನಮಗೆ ನಿಜಕ್ಕೂ ನಿರಂತರವಾಗಿ ಅನ್ಯಾಯ ಆಗ್ತಾ ಇದೆ. ಅನ್ಯಾಯದ ವಿರುದ್ಧ ಹೋರಾಟ ಮಾಡೋಣ, ಚಳವಳಿ ಮಾಡೋಣ, ಕೇಂದ್ರದ ವಿರುದ್ಧ ದೊಡ್ಡ ದಾಳಿಯನ್ನೇ ಮಾಡೋಣ, ಕೇಂದ್ರದ ವಿರುದ್ಧ ತೀವ್ರ ಹೋರಾಟ ಮಾಡೋಣ, ಕೇಂದ್ರದ ವಿರುದ್ಧ ಲೋಕಸಭೆಯಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡಿ ನಮಗೆ ಬೇಕಾದಂಥ ಅನುಕೂಲಗಳನ್ನು ನಾವು ಪಡಿಬೇಕಾದ್ದು ನಮ್ಮ ಕರ್ತವ್ಯ. ಪ್ರತ್ಯೇಕ ರಾಷ್ಟ್ರದ ಕೂಗು ಬೇಡವೇ.